Three six nine Cab. Cab your way every day, safe, reliable and on time. Online booking services available. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ವಿಶೇಷ ಕಾರ್ಯಾಗಾರಕ್ಕೆ ಕೋಟಾದಿಂದ ನಿರ್ದೇಶಕರಾದ ನೀಲಂ ಶ್ರೀವಾತ್ಸವ್ ನಿತಿನ್ ಆಗಮಿಸಲಿದ್ದಾರೆ. ಎನ್ಎಂಎಸ್ ಅವರನ್ನು ಜೇಮ್ಸ್ ಬಾಂಡ್ ಆಫ್ ಫಿಸಿಕ್ಸ್ ಹಾಗೂ ದೇಶದ ಪ್ರಖ್ಯಾತ ಭೌತಶಾಸ್ತ್ರ ತರಬೇತುದಾರರೆಂದು ಪರಿಗಣಿಸಿದ್ದಾರೆ. ಕಾರ್ಯಾಗಾರಕ್ಕೆ ಪಿಯುಸಿ ವಿಜ್ಞಾನ ವಿಷಯ ಕಲಿಯಲು ಇಚ್ಛಿಸುವ ವಿದ್ಯಾರ್ಥಿಗಳು, ಪಿಯುಸಿ ವಿಜ್ಞಾನ ಕಲಿಯುತ್ತಿರುವ ವಿದ್ಯಾರ್ಥಿಗಳು, ದೀರ್ಘಾವಧಿ ಕೋಚಿಂಗ್ ಪಡೆಯುತ್ತಿರುವ ಜೆಇಇ ನೀಟ್ ಆಸಕ್ತ ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಳ್ಳಲು ಅವಕಾಶವಿದೆ. ಕಾರ್ಯಾಗಾರ ಏಪ್ರಿಲ್ ಹದಿಮೂರರಂದು ರಂಗಮಂದಿರದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಲಿದೆ ಎಂದು ತಿಳಿಸಿದರು.
ಇದು ಕೋಟಾ ಅನ್ನೋದು ಏನಂದ್ರೆ ಇಡೀ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಡಾಕ್ಟರ್ಸ್ ಮತ್ತು ಇಂಜಿನಿಯರಿಂಗ್ನಲ್ಲಿ ಜೆ ಇ ನಂದು ಮೊದಲು ಸಿ ಇ ಟಿ ಅದಕ್ಕೆ ತರಬೇತಿಗೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ವಿದ್ಯಾರ್ಥಿಗಳು ರಾಜಸ್ಥಾನ ಕೋಟಾದಲ್ಲಿ ತರಬೇತಿ ಪಡಿತಾ ಇದ್ದಾರೆ. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು, ದೊಡ್ಡ ದೊಡ್ಡ ಇಂಡಸ್ಟ್ರಿ ಮಕ್ಕಳು, ಪ್ರೊಫೆಸರ್ಸ್ ಎಲ್ಲರೂ ಅಲ್ಲಿ ಕಲಿತಾರೆ. ನೆಕ್ಸ್ಟ್ ಹೋಗೋದು ಆ, ದಾವಣಗೆರೆ, ಬೆಂಗಳೂರು ಮತ್ತು ಮಂಗಳೂರು, ಧಾರವಾಡ. ಈ ದೃಷ್ಟಿಯಲ್ಲಿ ನಾವು ಕೇವಲ ರಾಯಚೂರಿನಲ್ಲಿ ಏಮ್ಸ್ ಹೋರಾಟ, I I T ಹೋರಾಟ ಮಾಡೋದು ಒಂದು ಜೊತೆಗೆ ಮೂಲ ಸೌಲಭ್ಯ ಅನ್ನೋಕ್ಕಿಂತ ವಿದ್ಯಾರ್ಥಿಗಳನ್ನು ಕೂಡ ಆ ತರಬೇತಿಗೆ ಅಲ್ಲಿ ವಿದ್ಯಾರ್ಥಿಗಳು ಯಾಕೆ ಸೆಲೆಕ್ಟ್ ಆಗ್ತಾರೆ, ಅಲ್ಲಿನೇ ಟ್ರೈನಿಂಗ್ ಯಾಕೆ ಹೋಗ್ತಾರೆ, ಇಲ್ಲಿಯವರಿಗೆ ವಿದ್ಯಾರ್ಥಿಗಳು ಯಾವ ರೀತಿ ಅವಕಾಶ ದೊರೀಬೇಕು, ಇಲ್ಲಿ ಟೀಚರ್ಸಿಗೆ ಮಾರ್ಗದರ್ಶನ ಸಿಗಬೇಕು, ಪಾಲಕರಿಗೆ I I T ಅಂದ್ರೇನು, ಜೆ ಇ ಅಂದ್ರೇನು, ಕೆ ಸಿ ಇ ಟಿ ಅಂದ್ರೇನು, ಕಾಮೆಡ್ ಕೆ ಅಂದ್ರೇನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ದೊರಕಲಿ ಎಂಬ ಉದ್ದೇಶದಿಂದ ನಾನು ಸ್ವತಃ ರಾಜಸ್ಥಾನಕ್ಕೆ ಹೋಗಿ ಕೋಟಾದಲ್ಲಿ ನೀವು ಅಲೆನ್ ಆಗಿರ್ಬೋದು, ರಿಸೋನೆನ್ಸ್ ಆಗಿರ್ಬೋದು, ವೈಬ್ರೆಂಟ್ ಆಗಿರ್ಬೋದು, ಅದೇ ಥರ ಐಸ್ಯಾಕ್ ಇನ್ಸ್ಟಿಟ್ಯೂಷನ್ ಇವ್ರನ್ನ ಅಪ್ರೋಚ್ ಮಾಡಿ, ಸರ್ ನಾನು ರಾಯಚೂರಾಗ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದೀನಿ, ನೀವು ರಾಯಚೂರು ಬರ್ರಿ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ನಾನೆಲ್ಲ ಸ್ಟೂಡೆಂಟ್ಸ್ ಕೂಡಿಸ್ತೀನಿ, ಪಾಲಕರು ಕೂಡಿಸ್ತೀನಿ, ವಿದ್ಯಾರ್ಥಿಗಳು ಕೂಡಿಸ್ತೀನಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡು ಅಂದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು. ನಾವು ಸ್ವಂತ ನಮ್ಮ ಸಂಸ್ಥೆ ಖರ್ಚು ವತಿಯಿಂದ ಅವರನ್ನ ರಾಯಚೂರಿಗೆ ಇನ್ವೈಟ್ ಮಾಡ್ತಾ ಇದ್ದೀವಿ. ಅವರು ಬರ್ತಾ ಇದ್ದವರು ಐಸ್ಯಾಕ್ ಇನ್ಸ್ಟಿಟ್ಯೂಟ್ ಅಂತ. ಸೊ ಐಸ್ಯಾಕ್ ಇನ್ಸ್ಟಿಟ್ಯೂಟಿನ ನಿರ್ದೇಶಕರಾಗಿರ್ತಕ್ಕಂಥ N M S sir Neelamani Srivastava sir ಅಂತ ಹಿಂದ್ಗಡೆ ಕೊಟ್ಟಿದ್ದೀವಿ, ಅವ್ರ ಬಗ್ಗೆ ವ್ಯಕ್ತಿ ಪರಿಚಯನೂ ಇದೆ. ನೀಲಮಣಿ ಶ್ರೀವಾಸ್ತವ್ ಅಂತ ಹೇಳಿ ಅವರು ಹತ್ತೊಂಬತ್ತು ವರ್ಷ ಅಲೆನ್ನಲ್ಲಿ, ಅಲೆನ್ ಇಡೀ ದೇ- ದೇಶಕ್ಕೆ ನಂಬರ್ ಒನ್ ಇದೆ. ಅದರ J E joint entrance examination start ಮಾಡಿದ ನಿರ್ದೇಶಕರು, ಜೊತೆಗೆ ಅವರೇ ಒಂದು ಸಂಸ್ಥೆಯನ್ನು ತೆಗೆದು ಈಗ ಅವ್ರ ಕಡೆ ಒಂದು ರಾಷ್ಟ್ರಾದ್ಯಂತ ಏನು ಪ್ರತಿ ವರ್ಷ ರ್ಯಾಂಕ್ ಬರ್ತಾರೆ, ಹಂಗ ಬಂದ ನೂರು ರ್ಯಾಂಕ್ಗಳಲ್ಲಿ ಅರವತ್ತು ಜನ ವಿದ್ಯಾರ್ಥಿಗಳು ಜೆ ಇ ನೂರರ ಒಳಗಡೆ, ಮುಂದೆ ಐನೂರು ಜನ ವಿದ್ಯಾರ್ಥಿಗಳು ಐನೂರು ರ್ಯಾಂಕ್ ಒಳಗಡೆ ಬಂದಾರೆ. ಒಂದೇ ವರ್ಷ ಅಲ್ಲ, ಪದೇ ಪದೇ ವರ್ಷ ವರ್ಷ ಹಿಡಿದು. ಜೊತೆಗೆ ಅವರು ಟ್ರೈನಿಂಗ್ ಕೊಟ್ಟಿದ್ದ ಸ್ಟ್ರೆಂತು ಟೋಟಲ್ ಹತ್ತೊಂಬತ್ತು ವರ್ಷ ಅನುಭವದಾಗ ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ. ಅವರನ್ನ ಜೇಮ್ಸ್ ಬಾಂಡ್ ಆಫ್ ಫಿಸಿಕ್ಸ್ ಅಂತ ಕರೀತಾರ.
ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಸ್ವಪ್ನ, ಉಪನ್ಯಾಸಕರಾದ ವಿಕ್ರಮ್ ಸಿಂಗ್, ಚಂದ್ರಶೇಖರ್ ಸೇರಿದಂತೆ ಇತರರಿದ್ದರು.